ಜೈ ಜೈ SHRI RADHE. ಆತ್ಮೀಯರೇ, SHRI RADHE ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ ಆತ್ಮೀಯರೇ, ಸಾಮಾನ್ಯವಾಗಿ ಎಲ್ಲರೂ ಕೇಳುವ ಪ್ರಶ್ನೆ, ನನಗೆ ಯಾಕೆ ಈ ಕಷ್ಟ, ನನ್ನ ಕಷ್ಟ ಮುಗಿಯೋದೇ ಇಲ್ವಾ ಅಂತ ಅಲ್ವಾ? ಹಾಗಾದರೆ ಇಲ್ಲಿ ಕೇಳಿ, ನಾವು 1/4 kg ಬೆಂಡೆಕಾಯಿ ಮನೆಗೆ ತರಬೇಕಾದ್ರೆ ಅದನ್ನು ತಿರುಗಿಸಿ ಮರುಗಿಸಿ ಜಿಗುಟಿ ಮುರಿದು ಆರಿಸಿ ತಂದು ಅಡುಗೆ ಮಾಡಿ ತಿಂದು ಆಮೇಲೆ ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಆದರೂ ಅಷ್ಟು ಪರೀಕ್ಷೆ ಮಾಡಿ ತಗೊಂಡು ಬರ್ತೀವಿ. ಇನ್ನು ಸೀರೆ ಇಷ್ಟ ಆಗಬೇಕಾದ್ರೆ 8 ಅಂಗಡಿಗೆ ಹೋಗಿ, ಅಲ್ಲೂ ಇಷ್ಟ ಆಗಲಿಲ್ಲ ಅಂದರೆ ಬೇರೆ ಅಂಗಡಿಗೆ ಹೋಗಿ ಅಥವಾ ಬೇರೆ ಊರಿಗೆ ಹೋಗಿ ನೋಡಿಕೊಂಡು ಹುಡುಕಿ ಕಲರು, ಕಾಂಬಿನೇಷನು, ಬಾರ್ಡ್ರು, ಸೆರಗು, ಅಂಚು ಅಂತ ಮೈ ಮೇಲೆ ಹಾಕಿ ಬೇಕು ಬೇಡ ಬೇಕು ಬೇಡ ಅಂತ ಕೊನೆಗೆ ತುಂಬ ಇಷ್ಟ ಆದರೆ ಮಾತ್ರ ತಗೊಂಡು ಬರ್ತೀವಿ. ದೇವರು ಇಷ್ಟು ಮಾಡಬಾರ್ದೆ, ನಮ್ಮನ್ನೇ ಇಷ್ಟಪಟ್ಟು ಸ್ವಲ್ಪ ಪರೀಕ್ಷೆ ಮಾಡ್ತಾನೆ. ಪಾಸಾದರೆ ವೈಕುಂಠವನ್ನೇ ಸೇರ್ತೀವಿ. ನಮಗೆ ಕಷ್ಟ ಅಂತ ಬಿಟ್ಟು ಬಿಟ್ಟರೆ ಪುನಃ ಜನ್ಮ ಇನ್ನೂ ಕಷ್ಟ, ಇದಕ್ಕಿಂತ ಕಷ್ಟ. ನಮ್ಮನ್ನೇ ಇಷ್ಟಪಟ್ಟು ನಮ್ಮನ್ನೇ ಸಿಲೆಕ್ಟ್ ಮಾಡಿದ್ದಾನೆ ಅಂತ ಸಂತೋಷ ಪಡಬೇಕು. ಎಲ್ಲ ಥರದ ಕಷ್ಟ, ತನು ಮನ ಧನ ಅಂದರೆ ಶಾರೀರಿಕ, ಮಾನಸಿಕ, ಆರ್ಥಿಕ, ಸಾಮಾಜಿಕ ಕಷ್ಟಗಳು ಬರುವುದೇ. ಅದನ್ನು ಎದುರಿಸಿ ನಿಂತು ಇಂಥ ಪರೀಕ್ಷೆಗಳನ್ನು ಗೆದ್ದು ಬಂದು ನಿಂತರೆ ನಾವೇ ಬ್ರಹ್ಮಾಂಡದ ನಂಬರ್ 1 ಮನುಷ್ಯ ಅಂತ ಅರ್ಥ. ಕಷ್ಟಗಳು ಪ್ರಾರಬ್ಧ ಕರ್ಮ ಆಗಿರಬಹುದು, ನಮಗೆ ಬೇಡ ಅನ್ನಿಸ್ಬೋದು, ಆದರೆ ಅದೆಲ್ಲ ದಾಟಿದಾಗ ಸಿಗುವುದು ಗೆಲುವು. ಅಪ್ಪಟ ಬಂಗಾರ ಅಪರಂಜಿ ಸಿಗಬೇಕಾದ್ರೆ ಎಷ್ಟು ಕಾಯಿಸಬೇಕು, ಎಷ್ಟು ಶಾಖ ತಡ್ಕೋಬೇಕು. ಶಿಲೆ ಕಲ್ಲು ದೇವರ ಮೂರ್ತಿ ಆಗಬೇಕಾದ್ರೆ ಎಷ್ಟು ಉಳಿಪೆಟ್ಟು ತಿನ್ನಬೇಕು. ಶ್ರೀರಾಮನ ವನವಾಸ, ಶ್ರೀಕೃಷ್ಣನ ಬಾಲ್ಯದಲ್ಲಿ ಎಷ್ಟು ರೀತಿಯ ಕಷ್ಟ ಇತ್ತು. ಒಂದು ಕಡೆ ನಿಜವಾದ ತಂದೆ ತಾಯಿ ಜೊತೆ ಇರಲಿಕ್ಕೆ ಸಾಧ್ಯ ಆಗಲಿಲ್ಲ, ಇನ್ನೊಂದು ಕಡೆ ಹೆಜ್ಜೆಜ್ಜೆಗೂ ಒಂದೊಂದು ರೀತಿಯಲ್ಲಿ ಸಾಯಿಸಲು ಬರುವವರು. ಮಾನುಷ ರೂಪಿಯಾಗಿದ್ದಾಗ ದೇವರಿಗೂ ಕಷ್ಟ ತಪ್ಪಿದ್ದಲ್ಲ, ಅರ್ಥವಾಗಿರಬೇಕು ಅಲ್ವಾ? ಇನ್ನೂ ಹೇಳ್ತೀರಾ ನನಗೆ ಯಾಕೆ ಕಷ್ಟ ಅಂತ? ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಒಂದಿರಲಿ ಅಂತ ನಗು ನಗುತ್ತಾ ಎದುರಿಸಿ ಎಲ್ಲವನ್ನು ದಾಟಿ ಗೆದ್ದು ಬಿಡೋಣ. ಏನಂತೀರಿ? ರಾಧೆ ರಾಧೆ, ಜೈ ಜೈ SHRI RADHE, ಹರೇ ಕೃಷ್ಣ. ಎಲ್ಲರೂ ಹೇಳಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ರಾಧೆ ರಾಧೆ.